ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಾವು ಹೊರಗಡೆ ಹೊಂಟೇವಿ, ಯಾಕಂದ್ರೆ ನಮ್ಮ ಅಂಗಡಿಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಮತ್ತು ದೇವಸ್ಥಾನಕ್ಕಷ್ಟು ಹೋಗಿ ಬರ್ಬೇಕಂತ ಹೊಂಟೇವ್ರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರ್ರಿ. ಮುಂದೆ ನಮ್ಮ ವ್ಲಾಗ್ ಕಂಟಿನ್ಯೂ. ಇವಾಗ ನಾವು ಯಾವ ದೇವ್ರಿಗೆ ಬಂದೇವು ಅಂದರೆ ನಮ್ಮ ಬೆಳಗಾವಿ ಒಳಗಿರೋ ದುರ್ಗಾದೇವಿ ದೇವಸ್ಥಾನ ಐತ್ರಿ, ಅಲ್ಲಿ ಬಂದೇವಿ. ಈಗ ಅಲ್ಲಿಂದ ಆ ದೇವಸ್ಥಾನದಿಂದ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಬಂದೇವ್ರಿ. ಇದು ಕಮಲ ಬಸ್ತಿ ಅಂತ ದೇವಸ್ಥಾನ ರೀ. ಇದು ಮಸ್ತ್ ಐತೆ ನೋಡ್ರಿ ದೇವಸ್ಥಾನ.
ಈಗ ಕಾಯಿಪಲ್ಯ ತೊಗೋಬೇಕಂತ ಮಾರ್ಕೆಟಿಗೆ ಬಂದೇವು ನೋಡ್ರಿ. ಅತ್ತ ಸ್ವಲ್ಪ ಬಾಂಡೆ ಸಾಮಾನು ಬೇಕಾಗಿತ್ತು. ಬಾಂಡೆ ಅಂಗಡಿಗೆ ಹೋಗಿ ಬಾಂಡೆ ತೊಗೊಂಡು ಆತ ನಮ್ಮ ಅಂಗಡಿದಷ್ಟು ಶಾಪಿಂಗ್ ಮಾಡೋದಿತ್ತು. ಅದನ್ನ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋದ ಬಳಿಕ ಏನು ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೇವೆ ರೀ. ಹಿಂಗೆ ಲಾಗ್ ನೋಡ್ತಾ ಇರ್ರಿ. ನಮ್ಮ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮನೆಗೆ ಬಂದ ನಂತರ ಚಾ ಮಾಡಕ್ಕೆ ಇಟ್ಟೇನೆ ನೋಡಿರಿ. ಚಾ ಕುಡಿದಾದ ನಂತರ ನಮ್ಮ ಅಂಗಡಿಗೆ ಏನು ತೊಗೊಂಬಂದೇವಂತ ತೋರಿಸ್ತೇವೆ ನೋಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಿಂಗೆ ನಮ್ಮ ಚಾನಲ್ ನೋಡ್ತಾ ಇರ್ರಿ.